ಒಂದ್ ರೌಂಡ್ ಹೋಗ್ಬಿಟ್ ಬರುವ ಅನ್ಕೊಂಡ್ರು. ಇಲ್ಲಿ ಒಂದ್ ಕಡೆ ಟೊಮೆಟೊ ಸಂತೆನಲ್ಲಿ ಖರೀದಿ, ಚಿಕ್ಕ ಗಾತ್ರದ ಎರಡು ಈರುಳ್ಳಿ, ಹಾಗಾಗಿ ಕಾವ್ಯಗೆ ಎಲ್ಲಾನು ಒಂದ್ ಪ್ಲೇಟ್. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶನಿವಾರ, ನಾವು ಸಂತೆಗೆ ಹೊರಟಿದೀವಿ. ಸಾನು ಪಾಪು ಸ್ಕೂಲಿಗೆ ಹೋಗ್ತಾ ಇದ್ದಾಗ್ಲೇ ನಾವು ಮೂರು ಜನ ಸಂತೆಗೆ ಬಂದ್ವಿ. ಬಾವ ಅವರು ಸಾನು ಪಾಪುಗೆ ಸ್ಕೂಲಿಗೆ ಕಳ್ಸೋದಕ್ ಹೋಗ್ತಾರೆ. ಅವಾಗ ನಾವು ಕೂಡ ರೆಡಿ ಆಗ್ಬಿಟ್ಟು ಸಂತೆಗೆ ಬರ್ತೀವಿ. ವಾರ ವಾರ ಬರ್ತೀವಿ ಅಂತಲ್ಲ, ಒಂದು ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗ್ಳಿಗೊಮ್ಮೆ ಬರ್ತೀವಿ. ಇತ್ತೀಚೆಗೆ ಸಂತೆಗೆ ಬರ್ದೇನೆ ನಾವು ತುಂಬಾ ದಿನಗಳೇ ಆಗಿತ್ತು. ಒಂದ್ ರೌಂಡ್ ಹೋಗ್ಬಿಟ್ ಬರುವ, ತರಕಾರಿ ಎಲ್ಲ ಮನೆಯಲ್ಲಿ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮನೆಯವರು ಇಲ್ಲಿ ಗಾಡಿನ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಈ ಹಿಂದ್ಗಡೆ ಗೇಟಿಂದ ಸಂತೆಗೆ ಬಂದ್ರೆ ಗಾಡಿನ ಪಾರ್ಕಿಂಗ್ ಮಾಡೋದು ಈಸಿ. ಬೆಳಿಗ್ಗೆ ನಾವು ಬೇಗನೆ ಬಂದಿರ್ತೀವಿ ಅಲ್ವಾ, ಪಾಪು ಒಂಬತ್ ಗಂಟೆಗೆ ಸ್ಕೂಲಿಗೆ ಹೋಗ್ತಾನೆ. ಅವ್ನ್ ಸ್ಕೂಲಿಗೆ ಹೊರಟಿದ್ದೇನೆ ನಾವು ಬಂದಿರ್ತೀವಿ. ಸಂತೆನ ಕಟ್ತಾ ಇರ್ತಾರೆ, ಈ ಮೇಲ್ಗಡೆ ತಾಡ್ಪಲ್ಲೆಲ್ಲ ಕಟ್ತಾ ಇರ್ತಾರೆ. ಮೊದ್ಲಿಗ್ ಬಂದಿದ್ದೆ ಅವರೆಕಾಳು ಹುಡುಕಿದ್ವಿ. ಇಲ್ಲಿ ಒಬ್ರು ಯಾವಾಗ್ಲೂನು ಅವರೆಕಾಳನ್ನ ಇಟ್ಕೊಂಡಿರ್ತಾರೆ. ಅಲ್ಲಿ ಬಂದು ನೋಡಿದ್ವಿ, ಇವತ್ತು ಇರ್ಲಿಲ್ಲ. ಹಾಗೆ ಸಂತೆ ಎಲ್ಲ ಫುಲ್ ಓಡಾಡಿದ್ವಿ, ಇವತ್ತಿನ ದಿನ ಎಲ್ಲೂ ಸಿಗ್ಲಿಲ್ಲ. ನನ್ಗೇನ್ ಅನ್ಸ್ತಾ ಇತ್ತು ಅಂತಂದ್ರೆ ಅವರೆಕಾಳು ಸೀಸನ್ ಮುಗ್ದಿರ್ಬೇಕು ಅಂತ, ಗೊತ್ತಿಲ್ಲ, ಕಾಮೆಂಟ್ ಮಾಡಿ. ಹಾಗೆ ಅಕ್ಕ ಇಲ್ಲಿ ಧನಿಯಾ ಬೀಜ ಎಲ್ಲ ಬೇಕು ಅಂತ ಹೇಳಿದ್ರು, ತಗೊಳ್ತಾ ಇದ್ದಾರೆ ಧನಿಯಾ ಬೀಜ, ಜೀರಿಗೆ ಎಲ್ಲಾನು. ಈ ಗರಂ ಮಸಾಲ ಎಲ್ಲ ತುಂಬಾ ಚೆನ್ನಾಗ್ ಸಿಗತ್ತೆ, ಅಲ್ಲಲ್ಲಿ ಇಟ್ಕೊಂಡಿರ್ತಾರೆ ನೋಡಿ ಈ ತರ ಸ್ಪೈಸಸ್ ಮಾತ್ರ. ಈ ಲೂಸ್ ಕೊಡ್ತಾರೆ ಗರಂ ಮಸಾಲ, ತುಂಬಾ ಚೆನ್ನಾಗಿರತ್ತೆ. ನನ್ ಹತ್ರ ಮನೆಯಲ್ಲಿ ಇತ್ತು, ಇನ್ನೊಮ್ಮೆ ಬಂದಾಗ ನೋಡುವ, ಮಳೆಗಾಲಕ್ಕೆ ಸ್ವಲ್ಪ ಸ್ಟಾಕ್ ಇಟ್ಕೊಳ್ಬೇಕು ಅಂತ ಹೇಳಿ ಇನ್ನೊಮ್ಮೆ ತಗೊಂಡ್ರೆ ಆಯ್ತು ಅಂತ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಹಾಗೆ ನೋಡ್ತಾ ನೋಡ್ತಾ ಅಕ್ಕ ಸಾಸಿವೆ ಬೇಕು ಅಂತ ಸಾಸಿವೆ ಕೂಡ ತಗೊಂಡ್ರು. ಇಲ್ಲಿ ಒಂದ್ ಕಡೆ ಟೊಮೆಟೊ ತುಂಬಾ ಫ್ರೆಶ್ ಆಗಿತ್ತು, ಹಾಗೆ ಹ್ಮ್ ರೇಟು ಕೂಡ ತುಂಬಾ ಕಡಿಮೆ ಇತ್ತು. ಒಂದ್ ಕೆಜಿಗೆ ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾ ಇದ್ರು. ನಾನು ಅಕ್ಕ ಇಬ್ರುನು ಸೇರಿ ಎರಡ್ ಕೆಜಿ ತಗೊಂಡ್ವಿ. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ, ಇನ್ನ ಈರುಳ್ಳಿ ಎಲ್ಲ ತಗೊಳ್ಬೇಕು ಅಂತ. ಮಧ್ಯಾಹ್ನ ಮತ್ತೆ ಸಂಜೆ ಟೈಮ್ಗೆಲ್ಲ ತುಂಬಾ ಜನ ಇರ್ತಾರೆ ಸಂತೆನಲ್ಲಿ. ಬೆಳಿಗ್ಗೆ ಅಷ್ಟೊಂದು ಜನ ಇರೋದಿಲ್ಲ. ಹನ್ನೊಂದ್ ಗಂಟೆ ಅನ್ನುವಷ್ಟ್ರಲ್ಲಿ ಹಳ್ಳಿ ಕಡೆಯಿಂದೆಲ್ಲ ಬಂದಿರ್ತಾರೆ. ತುಂಬಾ ರಶ್ ಇರ್ತದೆ ಸಂತೆ ಅಂತೂನು. ಹೊನ್ನಾವರ ಸಂತೆ ಒಂಥರ ಜಾತ್ರೆ ತರ, ಫುಲ್ ತುಂಬಾ ದೊಡ್ಡ ಸಂತೆ ಹಾಕಿರ್ತಾರೆ. ಎಲ್ ನೋಡಿದ್ರುನು ತರಕಾರಿ ಇಟ್ಕೊಂಡಿರ್ತಾರೆ ಸಾಲಾಗಿ. ಹಾಗೆ ಅಲ್ಲಿಂದ ಮುಂದಕ್ ಬಂದ್ವಿ. ಇನ್ನ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ತಗೊಂಡಿದ್ದಾಯ್ತು. ಹಾಗೆ ಶಾರದತ್ತೆ ಪಾಲಕ್ ಸೊಪ್ಪು ತರೋದಕ್ಕೆ ಹೇಳಿದ್ರು, ಅದನ್ನು ಕೂಡ ತಗೊಂಡಿದ್ದಾಯ್ತು. ಈರುಳ್ಳಿ ಎರಡ್ ಕೆಜಿ ತಗೊಂಡ್ರೆ ಐವತ್ ರೂಪಾಯಿ ಅಂತ ಹೇಳ್ತಾ ಇದ್ರು. ಮನೆಯಲ್ಲಿ ಒಂದು ಮುಕ್ಕಾಲ್ ಕೆಜಿಯಷ್ಟು ಇತ್ತು ನನ್ಗೆ ಈರುಳ್ಳಿ, ಹಾಗಾಗಿ ಈ ಬಾರಿ ಒಂದೇ ಕೆಜಿ ತಗೊಂಡೆ. ಇನ್ನ ಆಲೂಗಡ್ಡೆ ಮೂವತ್ ರೂಪಾಯಿ ಅಂತ ಹೇಳ್ತಾ ಇದ್ರು. ಆಲೂಗಡ್ಡೆ ಯಾವಾಗ್ಲೂನು ಮೂವತ್ ರೂಪಾಯಿಲೇ ಇರತ್ತೆ ಸಾಮಾನ್ಯವಾಗಿ.
ಆರ್ಸಿ ತಗೊಳ್ತಾ ಇದ್ವಿ. ಬೆಳ್ಳುಳ್ಳಿ ಅಂತೂನು ಸ್ವಲ್ಪ ದಿನದ ಹಿಂದೆ ತುಂಬಾ ದುಬಾರಿ ಆಗ್ಬಿಟ್ಟಿತ್ತು. ಕಾಲ್ ಕೆಜಿಗೆ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ತುಂಬಾ ಕಡಿಮೆ ಆಗಿದೆ. ಕಾಲ್ ಕೆಜಿಗೆ ಐವತ್ತು ರೂಪಾಯಿ ಆಗಿತ್ತು. ಆ, ಚೆನ್ನಾಗಿತ್ತು ಬೆಳ್ಳುಳ್ಳಿ ಮಾತ್ರ. ನಾನ್ ಕಾಲ್ ಕೆಜಿ ತಗೊಂಡೆ. ಏನಕ್ಕೆ ಕಾಲ್ ಕೆಜಿ ತಗೊಂಡೆ ಅಂತಂದ್ರೆ ಸ್ವಲ್ಪ ಹಸಿ ಹಸಿ ಆಗಿತ್ತು. ಹ್ಮ್ ಅಂದ್ರೆ ಜಾಸ್ತಿ ತಂದ್ಕೊಂಡ್ಬಿಟ್ರೆ ಆಮೇಲೆ ಹಾಳಾಗ್ಬಿಟ್ರೆ ಅನ್ನೋ ಭಯಕ್ಕೆ ನಾನು ಕಾಲ್ ಕೆಜಿ ತಗೊಂಡೆ. ಬೇಕಂತಂದ್ರೆ ಹೋಗ್ತಾ ಇರ್ತೀವಿ ಅಲ್ವಾ ಸಂತೆಗೆ, ತಂದ್ಕೊಂಡ್ರೆ ಆಯ್ತು ಅಂತ. ಹಾಗೆ ಇಲ್ಲಿ ಶುಂಠಿ ತಗೊಂಡೆ. ಇನ್ನ ಲಿಂಬು ಇಪ್ಪತ್ತು ರೂಪಾಯಿಗೆ ನಾಲ್ಕು ಮೂರು ಅಂತೆಲ್ಲ ಹೇಳ್ತಾ ಇದ್ರು. ತುಂಬಾ ಚಿಕ್ಕ ಚಿಕ್ಕ ಸೈಜ್ ಲಿಂಬು ಆಗಿತ್ತು ಅದು. ಹೇಳ್ಕೊಳ್ಳುವಷ್ಟು ಫ್ರೆಶ್ ಕೂಡ ಇರ್ಲಿಲ್ಲ. ಹಾಗಾಗಿ ಬಿಟ್ಬಿಟ್ ಬಂದೆ. ಎಲ್ಲಾ ತಗೊಂಡು ಇವಾಗ ದುಡ್ಡು ಕೊಡ್ತಾ ಇದ್ವಿ ಅವರಿಗೆ. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಇಲ್ಲಿ ಮೂಲಂಗಿ ಮಾತ್ರ ತುಂಬಾ ಫ್ರೆಶ್ ಇತ್ತು, ಮೂಲಂಗಿ ತಗೊಂಡಿದ್ದಾಯ್ತು. ಹಾಗೇನೆ ಈ ಕೆಂಪ್ ಹರವೆ ಬರತ್ತಲ್ವಾ, ಅದನ್ನು ಕೂಡ ತಗೊಂಡಿದ್ದಾಯ್ತು. ಕೆಂಪ್ ಹರವೆ ಐವತ್ ರೂಪಾಯಿಗೆ ಆರ್ ಕಟ್ ಕೊಟ್ರು, ಐದು ಅಂತ ಹೇಳ್ತಾ ಇದ್ರು, ಆರ್ ಕೊಟ್ರು. ಆಮೇಲೆ ಹಾಗೆ ಮೂಲಂಗಿ ಎಲ್ಲ ತಗೊಂಡು ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ ನಾವು. ಹಾಗೆ ಕೊನೆಯಲ್ಲಿ ಕ್ಯಾರೆಟು ಮತ್ತೆ ಹಸಿಮೆಣಸಿನ್ಕಾಯಿ ಎಲ್ಲ ತಗೊಂಡೆ ನಾನು. ಈ ಬಾರಿ ಸಂತೆನಲ್ಲಿ ಜಾಸ್ತಿ ಏನ್ ತರಕಾರಿನ ತಗೊಳ್ಳಿಲ್ಲ, ಸ್ವಲ್ಪ ಕಡಿಮೆನೆ ತಗೊಂಡಿದೀನಿ ಪ್ರತಿ ವಾರಕ್ಕೆ ಹೋಲಿಸಿದ್ರೆ. ಹಾಗೆ ಇಲ್ಲಿ ದ್ರಾಕ್ಷಿ ನೋಡ್ದೆ, ಒಂದು ಅರ್ಧ ಕೆಜಿ ದ್ರಾಕ್ಷಿ ತಗೊಳ್ವಾ ಅಂತ ತಗೊಳ್ತಾ ಇದ್ದೀನಿ. ಈ ಅಣ್ಣ ಯಾವಾಗ್ಲೂನು ಹಣ್ಣೆಲ್ಲ ತಗೊಳೋದಕ್ ಹೋದ್ರೆ ಹೇಳ್ತಾರೆ ಒಂದ್ ಕೆಜಿನೇ ತಗೊಳ್ರಿ ಅಂತ. ಅಣ್ಣ ಕೊಡ್ತಾರೆ ದುಡ್ಡು ಅಂತ ಹೇಳ್ತಾರೆ. ನಾನ್ ಕೆಲವೊಮ್ಮೆ ಹೇಳ್ತೀನಿ ಫ್ರೀ ಕೊಡ್ತೀರಾ ಅಣ್ಣ ನೀವು ಅಂತ ಕೇಳ್ತೀನಿ. ಆಮೇಲೆ ಚೇಂಜ್ ಇಲ್ಲ ಅಂತ ಹೇಳಿದ್ರು. ಅರ್ಧ ಕೆಜಿಗೆ ಮೂವತ್ ರೂಪಾಯಿ ಏನೋ ತಗೊಂಡ್ರು. ಆಮೇಲೆ ಮಿಕ್ಕಿದ್ದು ಆಪಲ್ ಕೊಡಿ ಅಂತ ಹೇಳ್ದೆ. ಹ್ಮ್ ಇನ್ನೇನ್ ಮಾಡೋದು, ಚೇಂಜ್ ಇಲ್ಲ ಅಂತ ಹೇಳ್ತಾ ಇದಾರೆ ಅಂತ. ಇವಾಗ ದ್ರಾಕ್ಷಿ ಸೀಸನ್ ಅಲ್ವಾ, ತುಂಬಾ ಕಡಿಮೆ ಬೆಲೆಗೆ ಸಿಗತ್ತೆ. ಹಾಗೆ ತುಂಬಾ ಸ್ವೀಟ್ ಆಗಿರತ್ತೆ. ಕಡಿಮೆ ಬೆಲೆ ಅನ್ನೋದಕ್ಕಿಂತ ತುಂಬಾ ಸಿಹಿ ಇರತ್ತೆ ಇವಾಗ ದ್ರಾಕ್ಷಿ. ಮಳೆಗಾಲದಲ್ಲೆಲ್ಲ ಅಷ್ಟೊಂದು ಸಿಹಿ ಇರೋದಿಲ್ಲ, ಒಂಥರ ಸಪ್ಪೆ ಸಪ್ಪೆ ಇರತ್ತೆ. ಆಪಲು ಅಷ್ಟೇನೆ ತುಂಬಾ ಚೆನ್ನಾಗಿತ್ತು, ತುಂಬಾ ಫ್ರೆಶ್ ಆಗಿತ್ತು. ನಾನೊಂದ್ ಅರ್ಧ ಕೆಜಿ ತಗೊಂಡೆ. ಆಮೇಲೆ ಅಕ್ಕ ಕೂಡ ನನ್ಗೂ ಬೇಕು ಅಂತ ಅಕ್ಕನೂ ತಗೊಂಡ್ರು. ಸಂತೆನಲ್ಲಿ ಖರೀದಿ ಎಲ್ಲ ಮಾಡ್ಕೊಂಡು ನಾವಿವಾಗ ಹೊರಟ್ವಿ. ನಾನು ಅಕ್ಕಗೆ ದ್ರಾಕ್ಷಿ ಕೊಡ್ತಾ ಇದ್ದೆ, ಅಕ್ಕ ಬೇಡ ಅಂತ ಹೇಳ್ತಾ ಇದ್ರು. ಅಕ್ಕ ದ್ರಾಕ್ಷಿ ತಗೊಂಡಿರ್ಲಿಲ್ಲ, ಮನೆಯಲ್ಲಿ ಇದೆ, ಅವತ್ತು ತಮ್ಮ ತಂದಿದ್ದು ಸ್ವಲ್ಪ ದ್ರಾಕ್ಷಿ ಹಾಗೆ ಇದೆ ಬೇಡ ಅಂತ ಹೇಳ್ತಾ ಇದ್ರು. ಇಲ್ಲ ಸ್ವಲ್ಪನಾದ್ರೂ ತಗೊಳ್ಳಿ ಅಂತ ಕೊಟ್ಟಿದ್ದಾಯ್ತು. ನಮ್ಮನೆಯವರು ವಿಡಿಯೋ ಮಾಡ್ಕೊಂಡು ನಗ್ತಾ ಇದ್ರು, ಇಬ್ರುನು ಫೈಟಿಂಗ್ ಮಾಡ್ತಾ ಇದ್ದೀರಾ ಕಾರಲ್ಲಿ ಅಂತ. ಇವಾಗ ಸೀದಾ ಮನೆಗೆನೆ, ಎಲ್ಲೂನು ಮತ್ತೆ ಸ್ಟಾಪ್ ಇಲ್ಲ. ಬೆಳ್ ಬೆಳಿಗ್ಗೆನೆ ಸಂತೆಗ್ ಬಂದ್ರೆ ಮತ್ತೆ ಮನೆಗ್ ಹೋಗಿ ನನ್ಗೆ ಅಷ್ಟೇ ಕೆಲ್ಸಗಳಿರ್ ಇರ್ತದೆ, ಅದು ಒಂದು ಬೇಜಾರು. ಕೆಲ್ಸ ಎಲ್ಲ ಮುಗಿಸಿ ಹೋಗುವ ಅಂತಂದ್ರೆ ಆ ಬಿಸ್ಲಲ್ಲಿ ಯಾರ್ ಹೋಗೋರು ಸಂತೆಗೆ ಅನ್ನೋ ತರ. ಟೊಮೆಟೊ ಎಲ್ಲ ಒಂದೇ ಚೀಲದಲ್ಲಿ ಹಾಕೊಂಡಿದ್ವಿ, ಹಾಗಾಗಿ ಟೊಮೆಟೊ ಎಲ್ಲ ನಾನು ಮತ್ತೆ ಅಕ್ಕ ಇಬ್ರುನು ಸೇರ್ಕೊಂಡು ಸಪ್ರೇಟ್ ಮಾಡ್ತಾ ಇದ್ವಿ. ಹಾಗೆ ಮನೆ ಕೆಲ್ಸ ಎಲ್ಲ ಒಂದ್ ರೌಂಡ್ ಮುಗಿಸ್ಕೊಂಡು ನಾನು ಕೆಂಪ್ ಹರವೆನ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಇಟ್ಕೊಂಡಿದೀನಿ. ಚೆನ್ನಾಗಿ ತೊಳೆದು ಇದನ್ನ ಕಟ್ ಮಾಡಿದ್ದು ಆಯ್ತು. ಹಾಗೆ ಇವಾಗ ಒಂದ್ ಕಡೆ ಪಲ್ಯ ಮಾಡೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ಅನ್ನ ಮಾಡೋದಕ್ಕಿಟ್ಟಿದೀನಿ. ನಾನು ಕಿಚನ್ಗೆ ಬಂದ್ರೆ ಒನ್ ಅವರ್ ಅಥವಾ ಒಂದು ಮುಕ್ಕಾಲ್ ಗಂಟೆನಲ್ಲೆಲ್ಲ ಅಡ್ಗೆ ಮಾಡ್ಬಿಡ್ತೀನಿ, ಓಪನ್ ಪಾತ್ರೆನಲ್ಲಾದ್ರೂನು. ಟೈಮ್ ವೇಸ್ಟ್ ಮಾಡೋದಿಲ್ಲ. ಒಂದ್ ಕಡೆ ಅನ್ನಕ್ಕೆ ಇಟ್ಟಿರ್ತೀನಿ, ಒಂದ್ ಕಡೆ ಪಲ್ಯ, ಒಂದ್ ಕಡೆ ಸಾರು, ಈ ತರ ಮಾಡ್ಕೊಳ್ತಾ ಇರ್ತೀನಿ. ಅನ್ನ ಮತ್ತೆ ಪಲ್ಯ ಎರಡು ಕೂಡ ರೆಡಿ ಆಯ್ತು. ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ರೆಡಿ ಆಯ್ತು. ಇವಾಗ ನಾನು ಮೂಲಂಗಿ ಬೇಳೆ ಸಾರು ಕೂಡ ಮಾಡ್ಕೊಂಡೆ. ರುಬ್ಬ ಹಾಕ್ಬಿಟ್ ಮಾಡಿದ್ದೆ ಇವತ್ತಿನ ದಿನ. ಕೊನೆಯಲ್ಲಿ ಒಂದು ಒಗ್ಗರಣೆ ಕೂಡ ಮಾಡ್ಕೊಂಡಿದ್ದಾಯ್ತು. ಮೂಲಂಗಿ ಬೇಳೆ ಸಾರು ಕೂಡ ರೆಡಿ ಆಯ್ತು. ಸಂಜೆ ನಾನು bhel puri ಮಾಡೋದಕ್ಕೆ ಅಂತ ಮಂಡಕ್ಕಿ ತರಿಸಿದ್ದೆ, ಹಾಗೇನೆ ಶೇಂಗಾ ಬೀಜ ಕೂಡ ತರಿಸಿದ್ದೆ. ಸಂಜೆ ನಾನಿಲ್ಲಿ bhel puri ಮಾಡ್ತಾ ಇರೋದು. ನಾನಿಲ್ಲಿ ಕುತ್ಕೊಂಡು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಬಿಡಿಸ್ಕೊಳ್ತಾ ಇದ್ದೆ. ಎಲ್ಲ ಚೆನ್ನಾಗಿ ತೊಳೆದು ಪ್ಲೇಟಲ್ಲಿ ಜೋಡಿಸಿಟ್ಟಿದ್ದೀನಿ. ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತೆ ಕೊತ್ತಂಬರಿ ಸೊಪ್ಪು. ಹಸಿಮೆಣಸು ತುಂಬಾ ಖಾರ ಇತ್ತು, ನಾನ್ ಕಡಿಮೆ ಹಾಕೊಳ್ಬೇಕಾಗಿತ್ತು. ಎರಡ್ ಅಥವಾ ಮೂರ್ ಹಾಕೊಂಡಿದ್ದಿದ್ರೆ ಸಾಕಾಗ್ತಾ ಇತ್ತು. ನಾನು ಐದ್ ಹಾಕ್ಬಿಟ್ಟಿದ್ದೆ, ತೀರಾ ಖಾರ ಆಗ್ಬಿಟ್ಟಿತ್ತು. ಖಾರ ಕಡಿಮೆ ಹಾಕೊಳ್ಳಿ ಈ ಹಸಿರು ಚಟ್ನಿ ಮಾಡೋದಕ್ಕೆ. ಮೊದ್ಲಿಗೆ ನಾನಿಲ್ಲಿ bhel puri ಮಾಡೋದಕ್ಕೆ ಹಸಿರು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೇನೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇದನ್ನ ರುಬ್ಕೊಂಡ್ ಬಂದೆ. ಇವಾಗ ಒಂದು ಪಾತ್ರೆಗೆ ಎತ್ತಿಡ್ತಾ ಇದ್ದೀನಿ. ತೀರಾ ತೆಳುವಾಗಿ ಮಾಡ್ಕೊಳ್ಬೇಡಿ, ಸ್ವಲ್ಪ ಗಟ್ಟಿಯಾಗಿ ಇರ್ಲಿ. ಇಲ್ಲಿ ನಾನು ಬೆಲ್ಲನ ಕಟ್ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಪಾತ್ರೆನಲ್ಲಿ ನಾನು ಹುಣಸೆ ಹಣ್ಣನ್ನ ನೆನೆ ಹಾಕಿಟ್ಟಿದ್ದೆ. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆ ಹಾಕಿಟ್ಟಿದ್ದೆ. ಇವಾಗ ಇದನ್ನ ನಾನು ಚೆನ್ನಾಗಿ ಕೈನಲ್ಲೇ ಈ ತರ ಕಿವುಚ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಮತ್ತೆ ಹುಣಸೆ ಹಣ್ಣು ಎರಡನ್ನು ಮಿಕ್ಸಿಗೂ ಕೂಡ ಹಾಕೊಳ್ಬಹುದು. ಇದು ಸಿಹಿ ಚಟ್ನಿ. ನಾನು ಹಾಗೆ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ ಅಂತ ಕೈನಲ್ಲೇ ಹುಣಸೆ ಹಣ್ಣನ್ನ ಚೆನ್ನಾಗಿ ಕಿವುಚ್ಬಿಟ್ಟು ಇವಾಗ ಇದ್ರ ಜೊತೆ ಬೆಲ್ಲ ಸೇರ್ಸಿದ್ದೀನಿ. ಬೆಲ್ಲ ಕರ್ಗೋವರೆಗೂನು ಅಂದ್ರೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಇವಾಗ ಈ ಕಡೆ ಪ್ಲೇಟ್ ಅಲ್ಲಿ ನಾನು ಒಂದು ಟೊಮೆಟೊ, ಚಿಕ್ಕ ಗಾತ್ರದ ಎರಡು ಈರುಳ್ಳಿ, ಹಾಗೇನೆ ಒಂದು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲಾನು ಕೂಡ ಕಟ್ ಮಾಡ್ಬಿಟ್ಟು ಜೋಡ್ಸಿಟ್ಕೊಂಡಿದೀನಿ. ಹಾಗೇನೆ ಕೊನೆಯಲ್ಲಿ ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೀನಿ, ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಶೇಂಗಾ ಬೀಜ ಆದ್ರಿಂದ ಈ ಒಗ್ಗರಣೆ ಹುಟ್ಟಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನ ಹುರಿದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ ಒಂದು ಬೌಲಿಗೆ. bhel puri ಮಾಡೋದಕ್ಕೆ ಎಲ್ಲ ತಯಾರಾಯ್ತು. ನಾನು ನನ್ನ ಅಕ್ಕಗೆ ಕರೆಯೋದಕ್ ಹೋಗಿದ್ದೆ, ಬನ್ನಿ bhel puri ತಿನ್ನುವಂತೆ ಅಂತ. ಇವಾಗ ಒಂದು ಪಾತ್ರೆಗೆ ನಾನು ಮಂಡಕ್ಕಿ ಹಾಕಿದ್ದೀನಿ, ಹಾಗೇನೆ ಸ್ವಲ್ಪ ಖಾರ ಪೌಡರ್ ಹಾಕಿದ್ದೆ. ಎರಡ್ ಪ್ಯಾಕೆಟ್ ಹಾಕುವ ಅಂತ ಆಮೇಲೆ ಅನ್ಸ್ತು, ಎರಡ್ ಪ್ಯಾಕೆಟ್ ಹಾಕಿದ್ದಾಯ್ತು. ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈ ಹಸಿರು ಚಟ್ನಿ ಮಾಡುವಾಗ್ಲೂ ಕೂಡ ಉಪ್ಪನ್ನ ಹಾಕಿರ್ತೀವಿ ನಾವು. ಹಾಗೇನೆ ಎಣ್ಣೆನಲ್ಲಿ ಫ್ರೈ ಮಾಡಿದಂತಹ ಶೇಂಗಾ ಬೀಜ, ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲಾನು ಕೂಡ ಸೇರ್ಸಿದ್ದೀನಿ. ಇವಾಗ ಈ ಹಸಿರು ಚಟ್ನಿ ಹಾಕೊಳ್ತಾ ಇದ್ದೀನಿ. ಹಸಿರು ಚಟ್ನಿ ನೀವು ಖಾರ ಮಾಡಿಲ್ಲ ಅಂತಂದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಲರ್ಫುಲ್ ಆಗಿ ಬರತ್ತೆ. ನನ್ ಮಾಡಿದ ಮಿಸ್ಟೇಕ್ ಏನಂತಂದ್ರೆ ಸ್ವಲ್ಪ ಜಾಸ್ತಿ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದೆ, ತೀರಾ ಖಾರ ಆಗಿತ್ತು ಅಂತ ನಾನು ಸ್ವಲ್ಪ ಹಸಿರು ಚಟ್ನಿನ ಸೇರ್ಸಿದ್ದೀನಿ. ಹಾಗೇನೆ ಸಿಹಿ ಚಟ್ನಿ, ಈ ಹುಣಸೆ ಹಣ್ಣಿನ ಚಟ್ನಿ ಮಾಡ್ಕೊಂಡಿದ್ವಿ ನೋಡಿ, ಅದನ್ನು ಕೂಡ ಸೇರ್ಸಿದೀನಿ. ಇವಾಗ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬಿಟ್ಟು ಸರ್ವ್ ಮಾಡಿದ್ರೆ ಆಯ್ತು. ಇಷ್ಟೇನೆ bhel puri, ತುಂಬಾ ಚೆನ್ನಾಗಿರತ್ತೆ. ಈ ಸ್ನಾಕ್ಸಿಗೆಲ್ಲ ಮಾಡ್ಕೊಂಡ್ ತಿನ್ಬಹುದು. ಇವಾಗ ಮೇಲ್ಗಡೆ ನಾನು ಕ್ಯಾರೆಟು, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ತಾ ಇದ್ದೀನಿ. ಹಾಗೇನೆ ಕೊತ್ತಂಬರಿ ಸೊಪ್ಪು. ನಿಮ್ಗೆ ಹಸಿರು ಕಲರ್ ಬರ್ಬೇಕಂತಂದ್ರೆ ಈ ಹಸಿರು ಚಟ್ನಿನ ಸ್ವಲ್ಪ ಜಾಸ್ತಿ ಸೇರ್ಸ್ಕೊಳ್ಳಿ, ಆವಾಗ ತುಂಬಾ ಕಲರ್ಫುಲ್ ಆಗಿ ಕಾಣಿಸತ್ತೆ. bhel puri ತಯಾರಾಯ್ತು. ನಮ್ಮನೆಯವರಿಗೆ ತಿನ್ನೋದಕ್ ಕೊಟ್ಟಿದ್ದೆ, ಹಾಗೆ ಅಕ್ಕಗೂ ಕೂಡ ಕೊಟ್ಟಿದ್ದೆ. ನಮ್ಮನೆಯವರು ಕುತ್ಕೊಂಡ್ ತಿಂತಾ ಇದ್ದಾರೆ. ಇವಾಗ ನಾನು ತಿನ್ನೋಣ ಅಂತ ರಾಘವೇಂದ್ರಂಗೆ ಕರೆದ್ರೆ ರಾಘವೇಂದ್ರ ಎಗ್ ಫ್ರೈಡ್ ರೈಸ್ ತಂದ್ಕೊಂಡು ತಿಂತಾ ಇದ್ನಂತೆ. ನನ್ಗ್ ಬೇಡ ಅದ್ಕೆ ಅಂತ ಹೇಳ್ದ. ಅಷ್ಟ್ರಲ್ಲಿ ಕಾವ್ಯ ಮತ್ತೆ ಸಂತೋಷ್ ಇಬ್ರುನು ಕೂಡ ಬಂದಿದ್ರು ಡ್ಯೂಟಿಯಿಂದ. ಕಾವ್ಯಗೆ ಒಂದು ಪ್ಲೇಟಲ್ಲಿ ಹಾಕಿ ಕೊಟ್ಟೆ, ನಿನ್ ಮನೆಯಲ್ಲಿ ಮಿಕ್ಸ್ ಮಾಡ್ಕೊಂಡ್ ತಿನ್ನು ಅಂತ. ಅಂದ್ರೆ ಅವ್ರು ಅಣ್ಣ ತಂಗಿ ಇಬ್ರುನು ತಿಂತಾರಲ್ವಾ, ಅದ್ಕಾಗಿ. ಕಾವ್ಯಕ್ಕೆ ನಾನ್ ಕೇಳ್ದೆ, ಇಲ್ಲೇ ಮಿಕ್ಸ್ ಮಾಡ್ಕೊಡ್ಲಾ ಕಾವ್ಯ ಅಂತ. ಇಲ್ಲ ಅದ್ಕೆ ನಾನ್ ಮನೆಗ್ ಹೋಗ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ ತಿಂತೀನಿ ಅಂತ ಹೇಳಿದ್ಲು. ಹಾಗಾಗಿ ಕಾವ್ಯಗೆ ಎಲ್ಲಾನು ಒಂದ್ ಪ್ಲೇಟಲ್ಲಿ ಜೋಡಿಸ್ಕೊಟ್ಟಿದ್ದಾಯ್ತು. ಇವತ್ತೊಂದು bhel puri ಪಾರ್ಟಿ ಮಾಡಿದ್ದಾಗಿತ್ತು. ಇವಾಗ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆಯೋದಕ್ಕೆ ಒಂದಿಷ್ಟು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ಮುಗಿಸಿದ್ದಾಯ್ತು. ಹಾಗೆ ಕಿಚನ್ ಕೂಡ ನೀಟ್ ಮಾಡ್ಕೊಂಡೆ, ಹಾಲ್ ಎಲ್ಲ ಒರೆಸ್ಕೊಂಡು.
ಈ ತರಹ ತೊಳಿಬೇಕು. ಈಗ ಯಾರಿಗೂ ಪಾಯಿಂಟು.
ಸಂಜೆ ನಾನು ಮತ್ತೆ ಸಾನು ಪಾಪು ಇಬ್ರುನು ಕುತ್ಕೊಂಡು ಆಟ ಆಡ್ತಾ ಇದೀವಿ. ಸ್ಕೂಲಿಂದ ಏನೇನೋ ಆಟಗಳನ್ನ ಕಲ್ತ್ಕೊಂಡ್ ಬರ್ತಾನೆ ಸಾನು ಪಾಪು. ಇಲ್ಲಿ ನನ್ನನ್ ಕರ್ಕೊಂಡು <laughs> ಆಟ ಆಡ್ತಾನೆ. ಸಂಜೆ ಅಕ್ಕ ಉದ್ದಿನ ವಡ ಕೊಟ್ಟಿದ್ರು, ಸಾನು ಪಾಪುಗೆ ಅಂತ ಮಾಡಿದ್ದಾಗಿತ್ತಂತೆ. ಹ್ಮ್ ನನ್ಗೂ ಕೂಡ ಕೊಟ್ಬಿಟ್ಟು ಹೋಗಿದ್ರು. ನಾನು ಒಂದು ತಿಂದು ಎತ್ತಿಟ್ಟೆ, ನಮ್ಮನೆಯವ್ರಿಗೆ ತುಂಬಾ ಇಷ್ಟ, ಅವ್ರು ತಿಂತಾರೆ ಅಂತ. ಹಾಗೆ ರಾತ್ರಿ ಇವತ್ತು ಸರಿಗಮಪ ನೋಡ್ತಾ ಇದ್ದೆ. ತುಂಬಾ ಚಂದ ಇತ್ತು ಇವತ್ತಿನ ಸೀಸನ್ ಮಾತ್ರ. ಇನ್ನ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.